Hi guys, ನಮಸ್ತೆ, welcome back to my channel. ಪಾಪು ಜಸ್ಟ್ ಇವಾಗಷ್ಟೇ ಎದ್ದ. ನಾನು ಇವತ್ತೇನು ಎಡವಟ್ಟು ಮಾಡಿದ್ದೀನಿ ಅಂದರೆ, ತುಂಬ ಹೊತ್ತು ಆಗಿಬಿಟ್ಟಿದೆ ಟೈಮು, ಒಂದು ಹತ್ತು ಗಂಟೆ ಹತ್ತುವರೆ ಆಗೋಗಿದೆ ಅಂತ ನನಗೆ ನಾನೇ ಅಂದ್ಕೊಂಬಿಟ್ಟಿದ್ದೀನಿ. ನನಗೂ ಮಲ್ಕೊಳ್ಳೋಕೆ ಆಗ್ತಾ ಇರಲಿಲ್ಲ. ಈಗ ನಾನು ಮಲಗಿದ್ರೆ ನಾನು ಎದ್ಬಿಟ್ರೆ ಇವನು ಎದ್ಬಿಡ್ತಾನೆ ಅಂದ್ಬಿಟ್ಟು ಸುಮ್ಮನೆ ಮಲಗಿದ್ದೀನಿ. ಹಂಗೆ ಅಂದ್ಕೊಂಬಿಟ್ಟು ಪಾಪ ಎಬ್ಬಿಸ್ಬಿಟ್ಟಿದ್ದೀನಿ. ಆಮೇಲೆ ಎದ್ದು ಟೈಮ್ ನೋಡಿದ್ರೆ ಆವಾಗ ಎಂಟು ಕಾಲು ಆಗಿದೆ. ಅಯ್ಯೋ ನನಗೆ ಪಾಪ ಅನ್ನಿಸ್ತು, ಅಯ್ಯೋ ನಿದ್ದೆ ಮಾಡ್ತಾ ಮಲಗಿದವನು ಎಬ್ಬಿಸ್ಬಿಟ್ನಲ್ಲ ಅಂತ ಅಂದ್ಕೊಂಡೆ. ಆಮೇಲೆ ನಾನು ಆ ಥರ ಅನ್ನಿಸ್ಬಿಡ್ತು ನನಗೆ, ಇಷ್ಟೊತ್ತ ಇಷ್ಟೊತ್ತವರೆಗೂ ಮಲಗ್ಬಿಟ್ಟಿದ್ದಾನಲ್ಲ ಇವತ್ತು ಅಂತ ಎಬ್ಬಿಸ್ಬಿಟ್ಟೆ. ಅದು ಪಾಪ ಎದ್ದು ಆಟ ಆಡ್ಕೊಂಡು ಕೂತಿದೆ. ಆ ಪಿಲ್ಲೋ ಎತ್ಕೊಂಡ, ಅಲ್ಲಿರೋ ಮಣಿಗಳೆಲ್ಲ ಇದೆಯಲ್ಲ ಅದನ್ನೆಲ್ಲ ನೋಡಿಕೊಂಡು ಆಟ ಆಡಿಕೊಂಡು ಒಂದೊಂದು ದಿವಸ ಅಳ್ತಾ ಅಳ್ತಾ ಎದ್ಬಿಡ್ತಾನೆ, ಇನ್ನೊಂದೊಂದು ದಿವಸ ಈ ಥರ ಎದ್ಬಿಟ್ಟು ಆರಾಮಾಗಿ ಆಟ ಆಡ್ತಾ ಇರ್ತಾನೆ. ಏನು ತಂಟೆ ಮಾಡದೆ ಕೂತಿದ್ದ ಆಟ ಆಡಿಕೊಂಡು. ಆಮೇಲೆ ಅಪ್ಪ ಬಂದರು, ಅವ್ರು ನೋಡಿಬಿಟ್ಟು ಸ್ಮೈಲ್ ಕೊಡ್ತಿದ್ದಾರೆ ನೋಡಿ, ಹೊರಗಡೆ ಕರ್ಕೊಂಡು ಹೋಗ್ತಾರೆ ನನ್ನ ಅಂತ ಖುಷಿಗೆ ಅದು ಸ್ಮೈಲು. ಆಮೇಲೆ ಕರ್ಕೊಂಡು ಹೋದರು, ಎದ್ದು ಹೋದ್ವಿ ಹೊರಗಡೆ.
ನೋಡಿ ಇವನ ಹೇರ್ ಎಷ್ಟು ಉದ್ದ ಇದೆ ಕರ್ಲಿ ಹೇರ್ ಆಗಿರೋದ್ರಿಂದ ಅದು ಗೊತ್ತೇ ಆಗಲ್ಲ, ಇಷ್ಟುದ್ದ ಇದೆ ನಮ್ಮ ಪಾಪಣಿ ಹೇರು.
ಒಂದು ಹೇರ್ ಎಷ್ಟು ಉದ್ದ,
ತಲೆಯೆಲ್ಲ ಪರ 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 ಅಂತ ಕೆರ್ಕೋತಾ ಇರ್ತಾನೆ. ನೋಡೋಣ, ಆದಷ್ಟು ಬೇಗ ಬುರುಡೆ ಮಾಡಿಸ್ಬಿಡ್ಬೇಕು ಇವನಿಗೆ. ಆಮೇಲೆ ಅದು ಯಾಕೋ ಗೊತ್ತಿಲ್ಲ, ಹೇರ್ ಫಾಲ್ ಆಗುತ್ತೆ ಶುರುವಾಗಿದೆ ಇವನಿಗೂ. ಮಕ್ಳಿಗೂ ಹೇರ್ ಫಾಲ್ ಆಗುತ್ತೆ ಅಂತ ನನಗೆ ಗೊತ್ತೇ ಇರಲಿಲ್ಲ. ನೋಡಿ ಹಿಂಗಂದರೆ ಈ ಥರ ಕೈಯಲ್ಲೆಲ್ಲ ಹೇರ್ ಬರುತ್ತೆ. ಹ್ಞೂ ಹ್ಞೂ ಇಷ್ಟುದ್ದ ಹೇರ್ ಬಂದಿದೆಯಪ್ಪ ನಿಂಗೆ, ನೋಡಿಲ್ಲಿ ಯಾರ್ದಪ್ಪ ಇದು ಕೂದಲು, ಇಷ್ಟುದ್ದ ಕೂದಲು?
ಪಾಪುಗೆ ಮಧ್ಯಾಹ್ನ ಊಟಕ್ಕೆ ಅಂತ ಕ್ಯಾರೆಟ್ ಪ್ಯೂರಿ ಮಾಡಿದ್ದೆ, ಅದನ್ನೇ ತಿನ್ನಿಸ್ತಾ ಇದ್ದೆ. ಅವನು ಆಟ ಆಡ್ಕೊಂಡು ತಿಂತಾ ಕೂತಿದ್ದಾನೆ. ಕೈಯಲ್ಲಿ ಟೂತ್ ಪೇ ಟೂತ್ ಬ್ರಷ್ನು ಕೂಡ ಬಿಟ್ಟಿಲ್ಲ ಅವನು.
ಪಪ್ಪು ಯಾರಿದು? ಹಾಂ, ಯಾರಿದು?
ಅಷ್ಟಿಂದು ಸಿಕ್ಕಿಲ್ಲ ನೆನ್ನೆಯಿಂದ ಅವನಿಗೆ ಮರ್ತೋಗಿತ್ತು.
ಝೂ ಝೂ ಝೂ. ಓ, ಬಂದ ತಕ್ಷಣ ಮಲಗಿಸ್ತಿದೀಯ ಪಾಪ. ಅಯ್ಯೋಯ್ಯೋ, ಎಲ್ಲೊಟ್ಟಾಗಿದ್ದ ಅವನು ಝೂ ಝೂ ಕೇಳು. ಬಾ ಬಾ ಬಾ. ಅಯ್ಯಯ್ಯೋ ಖುಷಿ ನೋಡಪ್ಪ. ಝೂ ಝೂ ಅನ್ನ. ಓ, ಮುದ್ದು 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 ಮಾಡು ಅವನಿಗೆ, ಮುದ್ದು ಮಾಡು,
ಬಿರ್ಕತ್ತು
ಮುದ್ದು ಮಾಡು. ಹ್ಞೂ ಮುದ್ದು ಮುದ್ದು.
ಅಯ್ಯೋ
ಪಾಪುಗೆ ನಾನು ಎಲೆಕ್ಟ್ರಿಕ್ದು ಲಾಲಿ ತಗೊಂಡಿದ್ದೆ, ಬಟ್ ಇವಾಗ ಅದು ವೇಸ್ಟು, ಅದಕ್ಕೆ ಬಿಚ್ಚಿ ಎತ್ತಿಟ್ಬಿಡೋಣ ಅಂತ ಅಂದ್ಕೊಂಡು ಎತ್ತಿಡ್ತಾಯಿದ್ದೀನಿ. ನನಗೆ ಒಳ್ಳೆ ನಗರದ ಮನೆಗೆ ಹೋಗಿದ್ದಾಗ ಒನ್ ಮಂತ್ ಇದ್ದೆ ಅಲ್ಲಿ ಅಷ್ಟೇ. ಆವಾಗಂತೂ ನನಗೆ ತು ಇದು ಇಲ್ಲಿ ಇದಿದ್ದು ಇದಿಲ್ಲ ಅಂದಿದ್ರೆ ನಾನು ಅದು ಏನು ಕತೆ ಆಗ್ತಿತ್ತೋ ಗೊತ್ತಿಲ್ಲ. ಆವಾಗಂತೂ ನಂಗೆ ತುಂಬಾ ಯೂಸ್ ಆಯಿತು. ಬಟ್ ಆಮೇಲೆ ಇಲ್ಲಿಗೆ ಬಂದಮೇಲೆ ಸುಮ್ಮನೆ ಏನಕ್ಕೆ ಇದೊಂದು ಸಲ ಅಂತ ಅಂದ್ಬಿಟ್ಟು ಎತ್ತಿಟ್ಬಿಡ್ತಿದ್ದೆ, ಆ ಲಾಲಿನೇ ಇದೆಯಲ್ಲ ಇದೊಂದು ಸಲ ಏನಕ್ಕೆ ಅಂತ. ಅದು ಅಷ್ಟು ದಿವಸದಿಂದ ಹಂಗೆ ಜಾಗವೇ ಸುಮ್ಮನೆ ಜಾಗ ಹಿಡ್ಕೊಳುತ್ತೆ ವೇಸ್ಟು. ಅದಕ್ಕೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಬಿಡೋಣ ಅಂದ್ಬಿಟ್ಟು ಇವತ್ತು ಮನಸ್ಸು ಮಾಡಿದೆ ಇದೆಲ್ಲ ತೆಗೆದಿಟ್ಟು ತೆಗ್ದಿಡೋಣ ಅಂತ. ಅದಕ್ಕೆ ಎಲ್ಲ ತೆಗೆದಿಡ್ತಾ ಇದ್ದೆ. ನೋಡಿ, ಫೋಲ್ಡ್ ಮಾಡಿದ್ರೆ ಈ ಥರ ಆಗುತ್ತೆ. ನಾನು ಆ್ಯಕ್ಚುಲಿ ಇದನ್ನು ಅಮೆಝಾನಲ್ಲಿ ತೊಗೊಂಡಿದ್ದು, ಆಫರ್ ಇದೆ ಅಂದ್ಬಿಟ್ಟು ತೊಗೊಂಡ್ಬಿಟ್ಟೆ. ಬಟ್ ಅಮೆಜಾನ್ನಲ್ಲಿ ನೀವು ಯಾರಾದರೂ ತೊಗೋತೀನಿ ಅಂದರೆ ಅಮೆಜಾನ್ನಲ್ಲಿ ತೊಗೊಳಕ್ಕೆ ಹೋಗಬೇಡಿ. ಸೇಮ್ ಇದೇ ಥರ ಲಾಲಿ ನಿಮಗೆ ಟಿನಿಕೈಟ್ ಅಂತಲೇ ಏನೋ ಒಂದು ವೆಬ್ಸೈಟ್ ಇದೆ, ಅಲ್ಲಿ ಆ್ಯಕ್ಚುಲಿ ಅದು ಲಾಲಿ ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದಾಗಿದೆ, ಅದನ್ನು ತೊಗೊಳ್ಳಿ. ಆ್ಯಕ್ಚುಲಿ ಲಾಲಿಗೆ ಬರೀ ಎರಡು ಸಾವ ಎರಡೂವರೆ ಸಾವಿರ ಅಷ್ಟೇ, ಆದರೆ ಈ ಮೋಟ್ರಿಗೆ ನಾಲ್ಕೂವರೆ ಸಾವಿರ ಆಗುತ್ತೆ. ಮೋಟ್ರ್ ಏನಾದರೂ ಹೋಯ್ತು ಅಂದರೆ ಕಷ್ಟ.
ಅಯ್ಯಯ್ಯೋ, ಏನಪ್ಪ ಇಷ್ಟು ಸಮಾಧಾನವಾಗಿ ಮಲ್ಕೊಬಿಟ್ಟಿದೆಯಲ್ಲಪ್ಪ ಇದು. ಹಾಂ ಹ್ಞೂ ಏನಿದು ಆಶ್ಚರ್ಯ.
Hi guys, welcome back. ಬನ್ನಿ, ನಮ್ಮ ಗಿಡಗಳು ಹೇಗಿದೆ ನೋಡ್ಕೊಂಬರೋಣ. ಇದು ಯಾವುದೋ ಹೊಸ ಸೇರ್ಪಡೆ, ನಾನು ಇಲ್ಲದೆ ಇರೋ ಟೈಮಲ್ಲಿ ತಂದು ಹಾಕಿದ್ದಾರೆ. ಇದಂತೂ ಕಂಪ್ಲೀಟ್ ಹೋಯ್ತು, ಎಲ್ಲ ಹಿಂಗೆ ಕೂತಿದೆ. ಅವತ್ತು ಮಣಿ ಅವರು ಊರಿಗೆ ಹೋಗಿದ್ನಲ್ಲ, ಆಗ ಅವ್ರ ಮಣಿ ಮನೇಲಿ ಮಣಿ ಅವ್ರ ಮನೇಲಿತ್ತು ಗಿಡ, ಸೇವಂತಿ ಗಿಡ, ಅದನ್ನು ಕಿತ್ಕೊಬಂದಿದ್ದೆ. ಅವನು ಅಲ್ಲೆಲ್ಲ ಸುತ್ತಾಡ್ಕೊಂಡು ಅದು ಯಾವುದೋ ಚೌಟ್ರಿಗೆ ಮದುವೆಗೆ ಹೋಗಿ ಅಲ್ಲೆಲ್ಲ ಹೋಗಿ ಸುತ್ತಾಡ್ಕೊಂಡು ನಮ್ಮೂರಿಗೆ ಬಂದು ತಲುಪೋ ಅಷ್ಟರಲ್ಲಿ ಪಾಪ ಗಿಡಗಳೆಲ್ಲ ಬಾಡೋಗಿದೆ. ಬಟ್ ಪರವಾಗಿಲ್ಲ, ಬರ್ತಿದೆ. ಇದೊಂದು ಬಟ್ ಇದೊಂದು ಮಾತ್ರ ಫುಲ್ ಬಾಡೋಗ್ಬಿಟ್ಟಿದೆ. ಮರ್ಕ ಮತ್ತೆ ತಂದು ಹಾಕಿದ್ದಾರೆ. ಇಲ್ಲಿ ಕಾಕಡ ಹೂ ಗಿಡ ಹಾಕಿದ್ನಲ್ಲ, ಅದು ಹೊರ್ಟೋಯ್ತು ಪಾಪ. ಅದು ಎಷ್ಟು ಟ್ರೈ ಮಾಡಿದೆ ಬರ್ಸೋಣ ಅಂತ, ಬರಲೇ ಇಲ್ಲ. ಇನ್ನೊಂದು ಸತಿ ತಂದು ಹಾಕಬೇಕು. ಹ್ಞೂ ಅದು ಎಲ್ಲ ಬಾಡೋಗಿದೆ. ಇದೆಲ್ಲ ಹೆಂಗಿತ್ತು ಗೊತ್ತಾ ಮುಂಚೆ ಜಾಗ, ಬನ್ನಿ ನಿಮಗೆ ತೋರಿಸ್ತೀನಿ ನಾನು. ನಾವು ಚಿಕ್ಕವರಿದ್ದಾಗ ಇಲ್ಲೆಲ್ಲ ಆಟ ಆಡ್ತಿದ್ವಿ, ಬಟ್ ಇಷ್ಟು ಗಲೀಜಾಗಿರಲಿಲ್ಲ ಅವಾಗ, ಎಲ್ಲ ನೀಟಾಗಿತ್ತು. ನೋಡಿ ಹೆಂಗಾಗಿದೆ ಇದೆಲ್ಲ. ಇಷ್ಟೊಂದು ಬೆಳ್ಕೊಂಬಿಟ್ಟಿರಲಿಲ್ಲ, ಒಂದು ಚಿಕ್ಕದಾದ ಬೇಲಿ ಇತ್ತು ಇಲ್ಲಿ, ನಾವಿಲ್ಲೆಲ್ಲ ಆಟ ಆಡ್ತಿದ್ವಿ.
ಈ ಪೀಕಿ ಮರ ಸದ್ ಇವಾಗ ಮುರಿದು ಬಿದ್ದೋಗ್ಬಿಟ್ಟಿದೆ. ಇದನ್ನ ನಾನೇ ತಂದು ಹಾಕಿದ್ದೆ ಚಿಕ್ಕವಳಿದ್ದಾಗ. ಒಂದು ಮರಳೆ ಹೂ ಗಿಡ ಹಾಕಿದ್ದೆ. ಆ ಮರಳೆ ಹೂ ಗಿಡಕ್ಕೆ ಅಂದ್ಬಿಟ್ಟು ಪೀಕಿ ಕಡ್ಡಿ ತಂದು ಹಾಕಿದೆ. ಆದರೆ ಗಿಡ ಸತ್ತೋಯ್ತು. ಈ ಪೀಕಿ ಮರ ಮಾತ್ರ ನೋಡಿ ಎಷ್ಟು ದೊಡ್ಡದಾಗಿ ಬೀಳ್ತಿತ್ತು. ಈಗ ಅದೆಲ್ಲ ಒಣಗಿ ಬಿದ್ದೋಗ್ಬಿಟ್ಟಿದೆ ನೋಡಿ. ಅಲ್ಲೊಂದು ಹಾಕಿದ್ದೆ, ಅಲ್ಲೊಂದು ಮರಳೆ ಹೂ ಗಿಡ ಹಾಕಿದ್ದೆ, ಅದೆಲ್ಲ ಬಂದಿತ್ತು, ಚೆನ್ನಾಗಿತ್ತು. ಇವಾಗ ಏನೂ ಇಲ್ಲ. ನಾವಿಲ್ಲಿ ಇದೇ ಜಾಗದಲ್ಲಿ ನಾನು ಚಪ್ರ ಕಟ್ ಚಪ್ರ ಹಾಕ್ತಿದ್ವಿ ನಾವೆಲ್ಲ ಸೇರಿಕೊಂಡು. ಇಟ್ಟು ನೋಡಿ, ಇಲ್ಲೆಲ್ಲ ಇಟ್ಟಿಗೆ ಇದೆ ನೋಡಿ, ಇಲ್ಲೆಲ್ಲ ಮನೆ ಥರ ಮಾಡಿ ಇಲ್ಲಿ ಇದೆಲ್ಲ ಪೂ ಇಲ್ಲಿಂದ ಇಷ್ಟೆಲ್ಲ ಎಲ್ಲ ಜಾಗದಲ್ಲೂ ನಾವು ಆಟ ಆಡ್ತಿದ್ವಿ, ಮನೆಯೆಲ್ಲ ಕಟ್ಕೊಂಡು. ಚೆನ್ನಾಗಿತ್ತು ಚಿಕ್ಕ ವಯಸ್ಸಂದೇ ಒಂಥರ ಮೆಮೊರಿ. ಎಲ್ಲ ಹೆಂಗೆ ಮಾಡ್ತಿದ್ವಿ ಅಂದರೆ ನಾವು ಇಲ್ಲೇ ಹಿತ್ತಲಲ್ಲೇ ಇರೋದು ಒಂದಷ್ಟು ದೊಡ್ಡ ದೊಡ್ಡದು ಕಡ್ಡಿಗಳೆಲ್ಲ ತಗೊಂಡು ದೊಡ್ಡದಾಗಿ ಚಪ್ರ ಹಾಕ್ತಿದ್ವಿ. ಚಪ್ರ ಹಾಕ್ಬಿಟ್ಟು ಮೇಲ್ಗಡೆ ಎಲ್ಲ ತೆಂಗಿನ ಗರಿ ಎಲ್ಲ ಹಾಕ್ಬಿಟ್ಟು ಎಷ್ಟು ದೊಡ್ಡದಾಗಿ ಕಟ್ತಿದ್ವಿ ಗೊತ್ತಾ ನಾವು. ಹೆಚ್ಚು ಕಡಿಮೆ ನಾನು ಈ ಆಟಗಳೆಲ್ಲ ಹೈಸ್ಕೂಲ್ವರೆಗೂ ಆಟ ಆಡಿದ್ದೀನಿ. ಸಕ್ ನನ್ನ ಚೈಲ್ಡ್ಹುಡ್ ಮಾತ್ರ ನಾನು ಚೆನ್ನಾಗಿ ಎಂಜಾಯ್ ಮಾಡಿದ್ದೀನಿ. ಸ್ಕೂಲಿಂದ ಬಂದರೆ ನಾನು ಸಂಜೆ ಆರು ಗಂಟೆ ಆರೂವರೆ ಆದರೂ ಮನೆಯೊಳಗೆ ಹೋಗ್ತಿರ್ಲಿಲ್ಲ. ಎಲ್ಲ ಒಂದು ಗ್ರೂಪ್ ಎಲ್ಲ ಸೇರಿಸ್ಬಿಟ್ಟು ಒಂದು ಗ್ಯಾಂಗ್ ಇತ್ತು ನಮ್ಮದು, ಎಲ್ಲ ಸೇರ್ಕೊಂಡು ಆಟ ಆಡ್ತಿದ್ವಿ ಹೊರಗಡೆ. ಅದು ಏನೇನು ಆಟ ಆಡ್ತಿದ್ವು ಯಪ್ಪ, ಸಖತ್ ಎಂಜಾಯ್ ಮಾಡಿದ್ದೀನಿ ಮಾತ್ರ ನಾನು. ಆಗ ಈ ಥರ ಎಲ್ಲ ಚಪ್ರ ಎಲ್ಲ ಹಾಕ್ಕೊಂಡು ಇಲ್ಲಿ ನೆಲದಲ್ಲೆಲ್ಲ ಮಣ್ಣಲ್ಲಿ ಸುಮ್ಮನೆ ಗೋಡೆ ಥರ ಮಾಡಿಕೊಂಡು ಇದು ನನ್ನ ಮನೆ ಇದು ನಿನ್ನ ಮನೆ ಅಂತ ಒಂದು ನಾಲ್ಕೈದು ಜನ ಸೇರ್ಕೋತಿದ್ವಿ, ಎಲ್ಲ ಆಟ ಆಡ್ತಿದ್ವಿ ಹಿತ್ಲಲ್ಲಿ. ಆವಾಗ ಚೆನ್ನಾಗಿತ್ತು ಹಿತ್ಲು. ಈಗ ಎಲ್ಲ ಗಬ್ಬೆದೋಗ್ಬಿಟ್ಟಿದೆ. ಅಲ್ಲಿ ಅಲ್ಲಿ ಕಾಣಿಸ್ತಿದೆ, ಇಲ್ಲಿ ಈ ಕಡೆಯಿಂದ ತೋರಿಸ್ತೀನಿ ಇರಿ. ಅಲ್ಲಿ ತಂತಿ ಕಲ್ಲು ಕಾಣಿಸ್ತಿದೆ ನೋಡಿ, ಅಲ್ಲಿವರೆಗೂ ಇದೆ. ಈಗ ನೋಡಿದ್ರೆ ಈ ಥರ ಆಗ್ಬಿಟ್ಟಿದೆ. ನನ್ನ ತಲೆ ಅಂತೂ ಅಯ್ಯೋ, ಕೂದಲು ಎಲ್ಲ ಚಿಂದಿ ಚಿಂದಿ, ಎಲ್ಲ ಪುಡಿ ಪುಡಿ ಕೂದಲು. ಅದೇನು ತಲೆ ಬಾಚಿದ್ರು ನನಗೆ ತಲೆ ಬಾಚಿದಂಗೆ ಕಾಣಿಸಲ್ಲ, ಅದಕ್ಕೆ ಸುಮ್ಮನೆ ತೆಗೆದು ಗಂಟಾಕ್ಬಿಡ್ತೀನಿ, ನೆಮ್ಮದಿ ಅದು. ಈ ಮರ ಇದೆಯಲ್ಲ, ಇದು ನಾವು ಚಿಕ್ಕವರಿದ್ದಾಗ ಹಿಂಗೆ ಒಂದ್ಸಲಿ ಆಟ ಆಡ್ತಿರ್ಬೇಕಾದ್ರೆ ಕ ಇದಕ್ಕಿಂತ ದಪ್ಪದಾಗಿತ್ತು, ಆವಾಗ ತರ್ದಾಕಿದ್ರು. ಈಗ ಮತ್ತೆ ಇಷ್ಟು ದೊಡ್ಡ ಮರ ಆಗಿದೆ ಇದು. ನೋಡಿ, ಇಲ್ಲೊಂದು ಬೇಲ್ಕಾಯ್ದು ಮರ ಇದೆ. ಆದರೆ ಇದು ನಮ್ಗೆ ತಿನ್ನೋದಕ್ಕೆ ಸಿಕ್ಕಲ್ಲ ಇದು, ಬಟ್ ಅಷ್ಟು ಚೆನ್ನಾಗಿಲ್ಲ ಇದು, ಹುಳಿ ಹುಳಿ ಅಳಿಲ್ ಬರುತ್ತೆ. ಅಳಿಲ್ಗಳೆಲ್ಲ ಬಂದ್ಬಿಟ್ಟು ಎಲ್ಲ ತಿಂದಾಕುತ್ತೆ. ನೋಡಿ, ಅಲ್ಲಿ ಸಣ್ಣ ಸಣ್ಣ ಕಾಯಿಗಳು ಕಾಣಿಸ್ತಿದೆ ಅನ್ಸುತ್ತೆ. ಇಲ್ಲಿ ಅಳಿಲೆಲ್ಲ ಏನು ಮಾಡುತ್ತೆ, ಅದನ್ನ ಕಟ್ರ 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 ಅಂತ ಕವ್ರು. ಅಯ್ಯಪ್ಪ, ನಿಜವಾಗ್ಲೂ ಅದಕ್ಕೆ ಅಳಿಲಿಗೆ ಎಷ್ಟು ಶಕ್ತಿ ಇದೆ ಅಲ್ವಾ ಅದ್ರಲ್ಲಿಗೆ. ಅವೆರಡು ನಾಯಿ ನನ್ನೇ ಗುರಾಯಿಸ್ತಿದೆ, ಇದು ಯಾವಳ ಇವಳು ನಮ್ಮ ಅಡ್ಡಕ್ಕೆ ಬಂದ್ಬಿಟ್ಟಿದ್ದಾಳೆ ಅಂತ. ಅದೆಷ್ಟು ಶಕ್ತಿ ಇರುತ್ತಲ್ವಾ ಅದ್ರಲ್ಲಿಗೆ. ಅಯ್ಯಪ್ಪ, ನಾಯಿ ಬಗಳ್ಕೊಂಡು ನನ್ನ ಹತ್ರನೇ ಬಂದ್ಬಿಡ್ತು, ಭಯ ಆಗೋಯ್ತು. ಆ ಕಡೆಯಿಂದ ಓಡ್ ಬಂದ್ಬಿಟ್ಟೆ. ನಂಗೆ ನಾಯಿಗಳು ಕಂಡ್ರೆ ಇಷ್ಟ, ಆದರೆ ಈ ಥರ ಬೀದಿ ನಾಯಿಗಳು ಅಂದರೆ ಈ ಥರ ಬಗಳ್ಬಿಟ್ರೆ ಭಯ ಆಗ್ಬಿಡುತ್ತೆ. ಆಮೇಲೆ ಕಚ್ ಕಿಚ್ಬಿಟ್ರೆ ಯಾಕೆ ಬೇಕು ಅಲ್ವಾ ಅವೆಲ್ಲ. ನೋಡಿ, ನಾನು ನೋಡ್ಕೊಂಡು ಸುಮ್ಮನೆ ಬಗಳ್ತಾನೆ ಇತ್ತು ಅದು, ಅದಕ್ಕೆ ಓಡ್ ಬಂದ್ಬಿಟ್ಟೆ.
ಆಮೇಲೆ ಹ್ಞೂ ಮಿಕ್ಸಿ ಈ ಥರ ಸೌಂಡ್ ಮಾಡುತ್ತೆ.
ಮಿಕ್ಸಿ
ಹೆಂಗೆ ಮಾಡುತ್ತೆ? ಟ್ರರ್ ಅನ್ನತ್ತೆ ಮಿಕ್ಸಿ ಅಲ್ವಪ್ಪ? ಹ್ಮ್, ನೋಡಿ ನಮ್ಮನೆ ಮಿಕ್ಸಿ ಈ ಥರ ಈ ಥರ ಸೌಂಡ್ ಮಾಡುತ್ತೆ.
ಇದನ್ನೆಲ್ಲ ಚಟ್ನಿ ಪುಡಿ ಪುಡಿ ಮಾಡೋದಕ್ಕೆ ಅಂತ ಮಿಕ್ಸಿ ಆನ್ ಮಾಡಿದ್ರಲ್ಲ, ಅದನ್ನು ಕೇಳ್ಕೊಂಡು ಅವನು ಆ ಥರ ಸೌಂಡ್ ಮಾಡುತ್ತೆ ಅಂತ ಹೇಳ್ತಿದ್ದಾನೆ. ಓಕೆ ಗಾಯ್ಸ್, ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Take care, tata.